ತಾವರಗೇರಾ ಪಟ್ಟಣದ ವಿಶ್ವಚೇತನ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಬೆಳದಿಂಗಳ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ತಾವರಗೇರಾ ಪಟ್ಟಣದ ವಿಶ್ವಚೇತನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಬುಧವಾರ ಸಂಜೆ ಏರ್ಪಡಿಸಿದ್ದ ಬೆಳದಿಂಗಳ ಊಟ ಮತ್ತು ವಿದ್ಯಾರ್ಥಿಗಳ ರಸಮಂಜರಿ ಕಾರ್ಯಕ್ರಮವನ್ನು ಗಣ್ಯರು ಉದ್ಘಾಟಿಸಿದರು. ರಸಮಂಜರಿ ಕಾರ್ಯಕ್ರಮದಲ್ಲಿ ಬೆಳದಿಂಗಳ ಊಟ ಸವಿದ ಪೋಷಕರು, ಹೊಸ ವರ್ಷಾಚರಣೆಯ ನೃತ್ಯಕ್ಕೆ ಸಂಭ್ರಮಿಸಿದ ಪಾಲಕರು ಮತ್ತು ಮಕ್ಕಳು ಎಲ್ಲರೂ ಒಂದೇ ಭಾವದಿಂದ ದಿನ ಕಳೆಯಲು ಇಂತಹ ಬೆಳದಿಂಗಳ ಊಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆದ್ದರಿಂದ ಪ್ರತಿಯೊಬ್ಬ ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಬೆರೆತು ತಮ್ಮ ತಮ್ಮ ಅಡುಗೆಯ ಸವಿರುಚಿ ಸವಿಯಬೇಕು. ಪೋಷಕರು ಸಹ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷ ಪಡಬೇಕು. ನಾವು ನಾಳೆ ದಿನ ಹೊಸ ವರ್ಷಕ್ಕೆ ಕಾಲಿಡುತ್ತಿದ್ದು, ಹಳೆ ನೋವು ಮರೆತು ಹೊಸ ಹೊಸ ಯಶಸ್ಸನ್ನ ಕಾಣಬೇಕು. ಅದರಂತೆ ನಮ್ಮ ದಿನನಿತ್ಯದ ಆರೋಗ್ಯಕ್ಕೆ ಯೋಗ ಮಾಡುವುದನ್ನ ಕಲಿಬೇಕು, ಯೋಗ ತರಬೇತುದಾರ ಅಶೋಕ ಬಾಸುತ್ಕರ್ ಹೇಳಿದರು. ಸ್ಥಳೀಯ ವಿಶ್ವಚೇತನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಬುಧವಾರ ಸಂಜೆ ಏರ್ಪಡಿಸಿದ್ದ ಬೆಳದಿಂಗಳ ಊಟ ಮತ್ತು ವಿದ್ಯಾರ್ಥಿಗಳ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ನಂತರ ವೇದಿಕೆಯಲ್ಲಿ ಪಾಲಕರಿಂದ ಏಕಾಭಿನಯ ಪಾತ್ರ, ಹಾಡು, ನೃತ್ಯ, ವಿವಿಧ ಆಟಗಳನ್ನು ಆಯೋಜನೆ ಮಾಡಲಾಗಿತ್ತು. ಮಕ್ಕಳಿಂದ ವಿವಿಧ ರಸಮಂಜರಿ ಕಾರ್ಯಕ್ರಮ ಜರುಗಿದವು. ಶಾಲಾ ಆವರಣದಲ್ಲಿ ಏರ್ಪಡಿಸಿದ್ದ ಬೆಳದಿಂಗಳ ಊಟ ಪ್ರಯುಕ್ತ ಪಾಲಕರು ತಾವು ತಂದಿದ್ದ ವಿವಿಧ ತರಹದ ಊಟವನ್ನು ಸವಿದರು. ಪಾಲಕರು ಹೊಸ ವರ್ಷ ಆಚರಣೆ ಪ್ರಯುಕ್ತ ಕೇಕ್ ಅನ್ನು ಕತ್ತರಿಸಿ ಸಂಭ್ರಮಿಸಿದ್ದಾರೆ. ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ರಮೇಶ್ ಬಂಡ್ರಗಲ್ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ತಾವರಗೇರಾ ವಲಯ ಬಿಆರ್ಸಿ ಸೋಮನಾಥ್ ಗೋಟೂರು, ಮುಖ್ಯ ಅತಿಥಿಗಳಾಗಿ ರವಿ ಹಾನಗಲ್, ವೀರನಗೌಡ ಪಾಟೀಲ್, ಶರಣಪ್ಪಗೌಡ ಪಾಟೀಲ್, ಗವಿಸಿದ್ದಪ್ಪ ಕುಮಾರ್, ಜಗನ್ನಾಥ್ ಐಲಿ, ಕಾಮಣ್ಣ ಶಿರ್ವಾರ, ತಿಮ್ಮಯ್ಯ ಇಲ್ಲೂರು ಮತ್ತು ಪಾಲಕರ ಪ್ರತಿನಿಧಿಗಳು, ಪ್ರಾಥಮಿಕ ಶಾಲಾ ವಿಭಾಗದ ಮುಖ್ಯ ಶಿಕ್ಷಕಿ ಕವಿತಾ ಬಂಡ್ರಗಲ್, ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕ ಮಹಾಂತೇಶ್ ಬಂಡ್ರಗಲ್, ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಇತರರು ಹಾಜರಿದ್ದರು. Bureau report Amajappa Jumlapura, Prajapower news, Kushtagi.